Episode ten. ಹೀನಾ ದೆವ್ವ ಆಗಿದ್ದಾಳೆ. ಹದಿನೈದು ದಿನ ಆದಮೇಲೆ ನಿಂಗೆ ಆಕ್ಸಿಡೆಂಟ್ ಆಗಿ ಕಾಡಲ್ಲಿರೋ ರೋಡ್ ಒಳಗಡೆ ಬಿದ್ದಿದ್ದೆ ಅಂತೆ. ನಿನ್ನ ಪೊಲೀಸ್ ನೋಡಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರೆ. ಆಮೇಲೆ ನಮಗೆ ವಿಷಯ ತಿಳಿತು. ವಿಜಯ್ಗೆ ವಿಷಯ ಗೊತ್ತಾಗಿ ಪ್ರಾಣಕ್ಕೆ ಅಪಾಯ ಇಲ್ಲ ಅಂದಮೇಲೆ ಬೆಂಗಳೂರಿಗೆ ಶಿಫ್ಟ್ ಮಾಡಿಸ್ದ ಅಕ್ಕ. ಆದರೆ ಟ್ರಿಪ್ಪಲ್ಲಿ ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಎಂದು ಹೇಳಿದ್ಲು. ಹೀನಾ ಯೋಚನೆ ಮಾಡ್ತಾ ಇದ್ಲು. ಆಗ ಕವಿತಾ, ಅಕ್ಕ ಜಾಸ್ತಿ ಯೋಚನೆ ಮಾಡಬೇಡಿ, ನಿದ್ದೆ ಮಾಡು, ನಾಳೆ ಕಾಲೇಜಿಗೆ ಹೋಗಬೇಕು. ವಿಜಯ್ ಕಾಲೇಜಿನ ಪ್ರಾಂಶುಪಾಲರ ಜೊತೆ ಮಾತನಾಡಿದ್ದಾರೆ, ನಾಳೆಯಿಂದ ನೀನು ಕಾಲೇಜ್ಗೆ ಹೋಗಬೇಕು. ಹೀನಾ ಸರಿ ಅಂದು ಕವಿತಾ ಜೊತೆ ಮಲ್ಕೊಂಡ್ಳು. ಅವಳ ಅಭ್ಯಾಸವನ್ನು ಬಿಡಲಿಲ್ಲ. ಹರ್ಷದ ಮೇಲೆ ಹಾಕಿ ಮಲ್ಕೊಳ್ಳೋ ಹಾಗೆ ಕಾಲು ಹಾಕಿ ಅಪ್ಕೊಂಡು ಮಲಗಿದ್ಲು ಕವಿತಾಳನ್ನು. Next day Heena Raghava science and technology ಕಾಲೇಜ್ಗೆ ಬಂದ್ಲು. ಬಂದು ತನ್ನ ಕ್ಲಾಸ್ ಎಲ್ಲಿ ಅಂತ ಕೇಳಿ ಹೊರಟ್ಲು. ಬೇರೆ ಕ್ಲಾಸ್ ಮುಂದೆ ಹೋಗ್ತಾ ಇರುವಾಗ ಹೀನಾಳನ್ನು ಉದಯ್ ಅವಳನ್ನು ನೋಡಿ ಕೆಳಗೆ ಬಿದ್ದುಬಿಟ್ಟ. ಹೀನಾ ಅಯ್ಯೋ ಏನಾಯಿತು ಎಂದು ಕೈ ಕೊಟ್ಟು, ಆದರೆ ಉದಯ್ ಹೆದ್ರಿ ಎದ್ದು ಬಿದ್ದು ಅಲ್ಲಿಂದ ಹೊರಟೋದ. ಹೀನಾ ಅಯ್ಯೋ ಇವ್ರಿಗೇನಾಯಿತು ಎಂದ್ಕೊಂಡು ತನ್ನ ಕ್ಲಾಸ್ ರೂಮ್ ಹುಡ್ಕೊಂಡು ಹೊರಟ್ಲು. ಇನ್ನು ಯಾವುದೇ ಕ್ಲಾಸ್ ಶುರುವಾಗಿಲ್ಲ ಅಂತ ವಾಶ್ರೂಮ್ಗೆ ಹೋಗಿ ಬರೋಣ ಅಂತ ಅಲ್ಲಿಂದ ಹೊರಟ್ಲು. ವಾಶ್ರೂಮಿಂದ ಹೋಗಿ ಬರುವಾಗ ಮನ್ವಿತ್ ಅವಳನ್ನು ನೋಡಿ ಹೆದ್ರಿ ಅಲ್ಲಿಂದ ಓಡ್ ಹೋದ. ಹೀನಾ ನನ್ನನ್ನು ಎಲ್ಲರೂ ಯಾಕೆ ಹೀಗೆ ನೋಡಿ ಹೆದರ್ಕೋತಾ ಇದ್ದಾರೆ ಅಂತ ಮನಸ್ಸಲ್ಲಿ ಹೇಳ್ಕೊತಾ ಅಲ್ಲಿ ಹೊರಟ್ಲು. ಇನ್ನು ಎಲ್ಲ ಕ್ಯಾಂಟೀನಲ್ಲಿ ಕೂತಿದ್ದಾಗ ಉದಯ್ ಮತ್ತು ಮನ್ವಿತ್ ಓಡ್ ಬಂದು, ಹೀನಾ ದೆವ್ವ ಆಗಿದ್ದಾಳೆ, ನಮ್ಮನ್ನು ಕೊಲ್ಲೋ ಹಾಗೆ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ತಿದ್ದಾಳೆ ಅಂತ ಆಕಾಶ್ಗೆ ಹೇಳಿದ್ರು. ಆಕಾಶ್ ಜೋರಾಗಿ ನಗ್ತಾ, ಇಲ್ಲಿ ನೋಡ್ರೋ ಇವ್ರಿಗೆ ಏನಾಗಿದೆ, ಇವರು ಹೀನಾ ಹೀನಾ ಅಂತ ಜಪ ಮಾಡ್ತಿರೋದಕ್ಕೆ ಅವಳು ಇವ್ರಿಗೆ ಕಾಣಿಸ್ಕೊಂಡಿರ್ಬೇಕು ಅಂತ ಜೋರಾಗಿ ನಗ್ತಾನೆ. ಉದಯ್, ಇಲ್ಲ ಕಣೋ ನಿಜ ದೆವ್ವ ಆಗಿದ್ದಾಳೆ, ನಾನು ಬಿದ್ದಾಗ ಕೈ ಕೊಟ್ಟು ಎತ್ತೋಕೆ ಬಂದ್ಲು ಕಣೋ, ನನಗೆ ಭಯ ಆಗಿ ಅಲ್ಲಿಂದ ಓಡ್ ಬಂದ್ಬಿಟ್ಟೆ. ಮನ್ವಿತ್, ನನ್ನ ಕಣ್ಗೂ ಸಹ ಕಾಣಿಸ್ಕೊಂಡ್ಲು, ನಾನು ಹೆದ್ರಿ ಅಲ್ಲಿಂದ ಓಡ್ ಬಂದಿದ್ದೀನಿ. ಸರಿ ಈಗ ಅವಳು ಎಲ್ಲಿದ್ದಾಳೆ ಹೇಳು ಎಂದು ಆಕಾಶ್ ಕೇಳ್ದ. ನಾನು ವಾಶ್ರೂಮ್ ಹತ್ರ ನೋಡಿದೆ. ಅದೇ ಸಮಯಕ್ಕೆ ಗಗನ್, ಲೋ ಆಕಾಶ್, ಅವ್ರು ಹೇಳ್ತಾ ಇರೋದು ನಿಜ ಕಣೋ, ನಾನು ನೋಡಿದೆ ಅವಳನ್ನ, ಅವಳು ನಿಜ ದೆವ್ವ ಆಗಿದ್ದಾಳೆ. ಸರಿ ಅವಳನ್ನ ಎಲ್ಲಿ ನೋಡಿದೆ ಅಂತ ಆಕಾಶ್ ಕೇಳ್ದ. ಅದಕ್ಕೆ ಗಗನ್, ಅವಳು ಕ್ಲಾಸಲ್ಲಿ. ಸರಿ ಹಾಗಾದರೆ ನಡಿ ಅಲ್ಲಿಗೆ ಅಂತ ಹೇಳಿ ಕ್ಲಾಸ್ ಕಡೆ ಅವರು ಬರ್ತಿರುವಾಗ ಹೀನಾಳನ್ನು ಕರೆದು, ಹೀನಾ ಅಂದರೆ ನೀನೇನಾ ಅಂತ ಕೇಳಿದ್ರು. ಹೀನಾ, ಹೌದು ನಾನೇ ಹೀನಾ ಅಂತ ಹೇಳಿದ್ಲು. ಅದಕ್ಕೆ ಅವರು ನಿಮ್ಮನ್ನು ಪ್ರಿನ್ಸಿಪಲ್ ಕರೀತಾ ಇದ್ದಾರೆ, ಬರಬೇಕಂತೆ ಅಂತ ಹೇಳಿ ಕರ್ಕೊಂಡು ಹೋದರು. ಹೀನಾ ಹೋದ ನಂತರ ಆಕಾಶ್ ಟೀಮ್ ಹೀನಾ ಕ್ಲಾಸ್ ಹತ್ರ ಬಂದು ಅವಳನ್ನ ಹುಡುಕ್ತಾ ಇದ್ರು. ಆಗ ಆಕಾಶ್, ನೋಡ್ರೋ ಇವ್ರಿಗೆ ಖಂಡಿತ ಏನೋ ಆಗಿದೆ ಅಂತ ಹರೀಶ್ ರಮೇಶ್ ಇವ್ರಿಗೆ ನೀವಾದರೂ ಹೇಳಿ ಇಲ್ಲಿ ಹೀನಾ ಇಲ್ಲ ಅಂತ ಹೇಳ್ದ. ಹರೀಶ್ ರಮೇಶ್, ಹೌದು ಕಣ್ರೋ ಇಲ್ಲಿ ಹೀನಾ ಇಲ್ಲ, ಅವಳ ಆತ್ಮನೂ ಇಲ್ಲ ಅಂತ ಹೇಳ್ತಾ ಇದ್ರು.
ಪ್ರಿನ್ಸಿಪಲ್ ರೂಮಲ್ಲಿ ಪ್ರಾಂಶುಪಾಲ ಕೆ ಪುಟ್ಟಸ್ವಾಮಿ ಅವರು, ನೋಡಮ್ಮ, ನಿನ್ನ ಹೆಸರೇನು? ಹೀನಾ ನನ್ನ ಹೆಸರು. ಹಾಂ ಹೀನಾ, ಟ್ರಿಪ್ಪಲ್ಲಿ ನಿನ್ನನ್ನು ನಾವು ಕಾಳಜಿ ಮಾಡೋದಕ್ಕಾಗಲಿಲ್ಲ, ನಮ್ಮ ಮೇಲೆ ತಪ್ಪು ತಿಳಿಬೇಡ. ನಮ್ಮಿಂದ ನಿನ್ನ ಒಂದು ವರ್ಷದ ನೆನಪು ಹೋಗಿದೆ, ಅದನ್ನು ನಾವು ತರೋದಕ್ಕೆ ಆಗೋದಿಲ್ಲ. ಏನೇ ಆಗಲಿ ನೀನು ಓದೋ ಹವ್ಯಾಸ ಎಂದೂ ಬಿಡಬೇಡ ಕಣಮ್ಮ ಅಂತ ನಿನ್ನ ಬಗ್ಗೆ, ನೀನು ಸಿಕ್ಕಿರೋ ಬಗ್ಗೆ ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳಲ್ಲಿ ಹೇಳಬೇಕು. ಅದನ್ನು ಇವತ್ತು ಎಲ್ರಿಗೂ ತಿಳಿಸ್ತೀನಿ, ನೀನು ಕ್ಲಾಸ್ಗೆ ಹೋಗಮ್ಮ ಅಂತ ಹೇಳಿದ್ರು. ನಂತರ ಹೀನಾ ಕ್ಲಾಸ್ಗೆ ಹೊರಟ್ಲು. ಆಕಾಶ್ ಟೀಮ್ ಅಲ್ಲೇ ನಿಂತಿತ್ತು. ಹೀನಾ ಕೇಳಿ ಅಂತ ಕರೆದ್ಲು. ಆಗ ಅವನು ಟೀಮ್ ಹಿಂದೆ ತಿರುಗ್ತು. ಆಕಾಶ್ ಏನು ಎಂದು ತಿರುಗ್ದ, ಕೇಳ್ದ ಅಷ್ಟೆ. ಹೀನಾ ಏನಿಲ್ಲ, ದಾರಿ ಬಿಡಿ, ಒಳಗೆ ಹೋಗಬೇಕು ಅಂತ ಹೇಳಿದ್ಲು. ಆಗ ಆಕಾಶ್ ಹೆದರ್ದ. ಅದೇ ಸಮಯಕ್ಕೆ ಅವನ ಫ್ರೆಂಡ್ಸ್ ಎಲ್ಲ ಅಲ್ಲಿಂದ ಓಡ್ ಹೋದರು. ಆಕಾಶ್ಗೆ ಭಯವಾಗಿ ಸಾರಿ ಸಾರಿ, ನಾನು ಬೇಕು ಅಂತ ಹಾಗೆ ಮಾಡಿಲ್ಲ ಅಂತ ಹೇಳಿ ಅಲ್ಲಿಂದ ಓಡ್ ಹೋದ. ಹೀನಾ, ಅಯ್ಯೋ ಎಲ್ರಿಗೂ ಏನಾಗಿದೆ ನೋಡಿ, ಇವರೆಲ್ಲ ಯಾಕೆ ಹೀಗೆ ಓಡಾಡ್ ಓಡೋಗ್ತಾ ಇದ್ದಾರೆ, ನಾನೇನು ಮಾಡಿಲ್ಲ ಇವ್ರಿಗೆ, ಜಾಸ್ತಿ ಓವರಾಗಿ ಮೇಕಪ್ ಮಾಡ್ಕೊಂಡಿಲ್ಲ ಅಂತ ಮುಖ ನೋಡ್ಕೊಂಡ್ಲು. ಇದ್ದಾಗೆ ಇದೆಯಲ್ಲ, ಮತ್ತೆ ಯಾಕೆ ಓಡೋಗ್ತಾ ಇದ್ದಾರೆ, ಕರ್ಮ ಅಂತ ಬೈಕೊಂಡು ಅವಳು ಸಹ ಪ್ರೇಯರ್ ಹಾಲಿನ ಕಡೆ ಹೊರಟ್ಲು. ಪ್ರೇಯರ್ ಎಲ್ಲ ಮುಗಿದ ನಂತರ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಕ್ಲಾಸ್ಗೆ ಹೋಗ್ತಾ ಇದ್ದಾಗ ಪ್ರಿನ್ಸಿಪಲ್ ಎಲ್ರಿಗೂ ವಿಷಯ ತಿಳಿಸ್ಬೇಕು ಅಂತ ಎಲ್ಲರೂ ಇಲ್ಲೇ ಇರಿ ಅಂತ ಹೇಳ್ತಾ, ಸುಮಾರು ಎರಡು ತಿಂಗಳ ಹಿಂದೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಟ್ರಿಪ್ ಅಂತ ಹೋಗಿದ್ರು. ಆದರೆ ಅಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಹೀನಾ ಅಕಸ್ಮಾತಾಗಿ ನಮ್ಮಿಂದ ತಪ್ಪಿಸ್ಕೊಂಡ್ಲು ಅಂತ ಹೇಳ್ತಿರುವತ್ತಾಗ ಮಾನ್ವಿತ್, ಲೋ ಆಕಾಶ್, ಹೇಳಿಲ್ವಾ ನಾನು ಅವಳು ದೆವ್ವ ಆಗಿದ್ದಾಳೆ ಅಂತ, ನೀನು ನನ್ನ ಮಾತು ನಂಬಿಲ್ಲ ಅಂತ ಹೇಳ್ತಾ ಇದ್ದ. ಲೋ, ಪ್ರಿನ್ಸಿಪಲ್ಗೆ ನಮ್ಮ ಬಗ್ಗೆ ಗೊತ್ತಾಗಿರ್ಬೇಕು ಕಣೋ, ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಅನ್ಸುತ್ತೆ, ನಾವೇ ಹೋಗಿ ತಪ್ಪೊಪ್ಕೊಬಿಡೋಣ ಬನ್ರೋ ಅಂದ ಗಗನ್. ಹರೀಶ್ ಹಾಗೆ ರಮೇಶ್, ಹೌದು ಕಣೋ, ಅವಳ ಆತ್ಮ ಬೇರೆ ಆಗಿದ್ದಾಳೆ. ಆಗ ಆಕಾಶ್ ಮನಸ್ಸಲ್ಲಿ ಹೌದು ನಮ್ಮಿಂದ ತಪ್ಪು ಅಂತ ಹೇಳ್ಕೊಂಡು ಸರಿ ನಾವು ನಮ್ಮ ತಪ್ಪನ್ನು ಒಪ್ಕೊಳ್ಳೋಣ ಅಂತ ಹೊರಟ. ಅದೇ ಸಮಯಕ್ಕೆ ಎಲ್ಲರೂ ಚಪ್ಪಾಳೆ ತಟ್ಟೋದಕ್ಕೆ ಶುರು ಮಾಡಿದ್ರು. ಆಗ ಅಲ್ಲೇ ಇದ್ದ ಉದಯ್, ಲೋ ತಪ್ಪಿಸ್ಕೊಂಡಿರೋದಕ್ಕೂ ಚಪ್ಪಾಳೆ ಹೊಡಿತಾರೇನೋ ಅಂದ. ಹೀನಾ ಸ್ಟೇಜ್ ಮೇಲೆ ಇರೋದನ್ನು ನೋಡಿ ಅಲ್ಲಿ ಅಲ್ಲಿ ನೋಡಿ ಅವಳ ಆತ್ಮ ಅಂತ ಉದಯ್ ಹೇಳ್ತಲೇ ಇದ್ದ. ಆಕಾಶ್ ಸ್ವಲ್ಪ ಗಮನಿಸಿದಾಗ ಪ್ರಾಂಶುಪಾಲರ ಮಾತು ಕೇಳಿಸ್ಕೊಂಡ. ಆದರೆ ಹೀನಾ ಹದಿನೈದು ದಿನಗಳ ನಂತರ ಸಿಕ್ಕಿದಾಳೆ ಅಂತ ಹೇಳಿ ಅವಳನ್ನ ಕರೆದು ಎಲ್ರಿಗೂ ಹೇಳಿದ್ರು. ಅವಳು ತನ್ನ ಸಾವನ್ನೇ ಗೆದ್ದು ಬಂದಿದ್ದಾಳೆ ಅಂತ ಹೇಳ್ತಾ ಇದ್ರು. ಆಕಾಶ್, ಅಲ್ಲಿ ನೋಡ್ರೋ ಬದುಕಿದಾಳೆ, ನನಗೂ ಭಯಪಡಿಸ್ತಿರಲ್ರೋ, ನಾನು ನಿಮ್ಮಂಗೆ ಹೆದ್ರು ಪುಕ್ಳ ಆಗ್ಬಿಟ್ಟೆ ಅಂತ ಅವ್ರಿಗೆ ಬೈದ.
ನನ್ನ ಲೈಫ್ ನನ್ನ ಕೈಯಾರೆ ಹಾಳು ಮಾಡಿಬಿಡ್ತಾ ಇದ್ರಿ ಬೇವರ್ಸಿಗಳ ಅಂತ ಬೈದ. ಸದ್ಯ ನನ್ನ ಚೇಷ್ಟೆಯಿಂದ ಅವಳ ಲೈಫ್ ಹಾಳಾಗಿಲ್ಲ, ಅದೇ ಸಾಕು, ಹೀನಾ ಬದುಕಿದ್ದಾಳೆ ಅಂತ ತಿಳಿದು ಎಲ್ರಿಗೂ ಸಂತೋಷ ಆಯಿತು. ಅವಳಿಗೆ ಲೈನ್ ಹಾಕ್ತಿದ್ದ ಹುಡುಗರಿಗಂತೂ ತುಂಬ ಸಂತೋಷವಾಗಿತ್ತು. ಹೀನಾ ಎಲ್ಲರ ಮಾತು ಅವ್ರ ಸ್ವಭಾವ ಎಲ್ಲ ನೋಡಿ ಅವಳ ಮನ್ಸಿಗೆ ಒಂದು ರೀತಿ ಭಾವನೆ ಹಾದು ಹೋಯಿತು. ಕ್ಲಾಸಲ್ಲಿ ಎಲ್ಲ ಟೀಚರ್ಸ್ ಹೀನಾ ನಿನಗೆ ಯಾವುದಾದ್ರೂ ಟಾಪಿಕ್ ಡೌಟ್ ಬಂದರೆ ನನಗೆ ಕೇಳು ಅಂತ ಹೇಳಿ ಹೋಗ್ತಿದ್ರು. ಬೆಂಗಳೂರಿನಲ್ಲಿ ಹರ್ಷದ್ ಪರಿಸ್ಥಿತಿಯನ್ನು ಡಾಕ್ಟರ್ ಹೇಳ್ತಾ ಇದ್ರು. ಅವ್ರಿಗೆ ಈ ಮೂರು ತಿಂಗಳಲ್ಲಿ ಪ್ರಜ್ಞೆ ಬಂದರೂ ಬರಬಹುದು ಅಂತ ಹೇಳಿದ್ರು. ಮಧ್ಯಾಹ್ನ ಕಾಲೇಜಿನ ಕ್ಯಾಂಟೀನಲ್ಲಿ ಹೀನಾಳನ್ನು ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಮಾತನಾಡ್ಸೋದಕ್ಕೆ ಶುರು ಮಾಡಿದ್ರು. ಹೀನಾಗೆ ಯಾವ ರೀತಿ ರಿಯಾಕ್ಟ್ ಮಾಡೋದು ಅಂತ ತಿಳಿಯಲೇ ಇಲ್ಲ. ಅವ್ರಿಗೆಲ್ಲ ಮುಗುಳ್ನಗೆ ನೀಡ್ತಿದ್ಲು. ನಂತರ ಸಂಜೆ ಸಮಯ, ಹೀನಾ ಅಂತ ಕರೆದ ವಿಜಯ್, ಮಾವ ನೀನು ಇಲ್ಲಿ ಅಂತ ಕೇಳಿದ್ಲು. ವಿಜಯ್ ನಕ್ಕು, ಹೀನಾ ಅಮ್ಮ ನೀನು ಹೇಗಿದ್ಯಾ, ನೀನು ನೋಡಬೇಕು ಅಂತ ಕೇಳಿದ್ರು, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಅಂದ. ಮಾವ ಈಗ ಬೇಡ, ನನಗೆ ಟ್ರಾವೆಲ್ ಅಂದರೆ ಕಷ್ಟ ಆಗುತ್ತೆ ಅಂತ ನಿನಗೂ ಗೊತ್ತಲ್ವಾ, ಎಕ್ಸಾಮ್ಸ್ ಮುಗಿಲಿ ನಾನು ಕವಿತಾ ಇಬ್ಬರು ಬರ್ತೀವಿ ಅಂತ ಹೇಳಿ ವಿಜಯ್ ಅಮ್ಮ ಕಮಲಾಂಬಿಕೆಗೆ ಕಾಲ್ ಮಾಡಿ ಮಾತನಾಡಿದ್ಲು. ಅತ್ತೆ ನಾನು ಹುಷಾರಾಗಿದ್ದೀನಿ, ಆದರೆ ನನಗೆ ಟ್ರಾವೆಲ್ ಆಗ್ಬರೋದಿಲ್ಲ, ಏನೋ ತಪ್ಪು ತಿಳ್ಕೊಬೇಡಿ ಅಂದ್ಲು. ಕಮಲಾಂಬಿಕೆ, ಸರಿ ಅಮ್ಮ ಆಯಿತು, ಹುಷಾರಾಗಿರು, ಆರೋಗ್ಯದ ಕಡೆ ಗಮನ ಕೊಡು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ಹೀನಾ ವಿಜಯ್ ತಗೋ ಅಂತ ಅವ್ನು ಫೋನ್ ಕೊಟ್ಲು. ಸರಿ ನಾನು ಹೋಗ್ತೀನಿ, ಬಸ್ ಮಿಸ್ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ವಿಜಯ್, ಸರಿ ಹೀನಾ ಹುಷಾರು ಅಂತ ಹೇಳಿ ಬಸ್ ಏನು ಮಿಸ್ ಆಗಲ್ಲ ಬಾ, ನಿನ್ನ ನಾನು ಡ್ರಾಪ್ ಮಾಡ್ತೀನಿ ಅಂದ. ಮಾವ ನೀನು ಮೈಸೂರಿಗೆ ಯಾಕೆ ಬಂದೆ ಅಂದ್ಲು. ವರ್ಕ್ ಇತ್ತು ಹಾಗೆ ನಿನ್ನ ನೋಡೋದಕ್ಕೆ ಅಂದ. ಹೀನಾ, ನೋಡು ಮಾವ, ಈಗ ನಿನ್ನನ್ನು ನೋಡಾಯ್ತು, ನಾನು ಹುಷಾರಾಗಿದ್ದೀನಿ, ನೀನು ನಿನ್ನ ಕೆಲಸಕ್ಕೆ ಹೊರಡು ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಹೀನಾ ಹಿಂದೆ ಆಕಾಶ್ ಫಾಲೋ ಮಾಡ್ತಾ ಹೋಗ್ತಾ ಇದ್ದ. ಅವನಿಗೆ ಇವಳ ಮೇಲೆ ಲವ್ ಆಗಿತ್ತು. ಇನ್ನು ಬೆಡ್ ಮೇಲೆ ಹರ್ಷದ್ ಮಲಗಿದ್ದ. ತಲೆ ಒಳಗೆ ಯಾವುದೋ ಚಿತ್ರ ಹರ್ಷದ್ ಎಂದು ಯಾರೋ ಕರೀತಿರೋದು ಎಲ್ಲ ಕೇಳಿಸಿದ ಹಾಗೆ ಆಗ್ತಾ ಇತ್ತು. ಆದರೆ ಅವನಿಗೆ ಪ್ರಜ್ಞೆ ಮಾತ್ರ ಬರ್ತಾ ಇರಲಿಲ್ಲ. ಹೀನಾ ಮನೆಗೆ ಬಂದ್ಲು. ಅಮ್ಮ ಏನು ಮಾಡ್ತಾ ಇದೀಯಾ, ಕವಿತಾ ಎಲ್ಲಿ ಅಂದ್ಲು. ಸವಿತಾ, ಇಲ್ಲ ಅಮ್ಮ, ಅವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ದಾಳೆ ಅಂದರು. ಇನ್ನು ಹರ್ಷದ್ ತಮ್ಮ ಅಮರ್ ತನ್ನ ಎಜುಕೇಷನ್ ಮುಗಿಸಿ ಅಮೇರಿಕಾಯಿಂದ ಬರ್ತಾ ಇದ್ದ. ಮೈಸೂರಲ್ಲಿ ಒಂದು ಆಪ್ರೇಷನ್ ಕೇಸ್ ಅಟೆಂಡ್ ಮಾಡಿ ಅಣ್ಣನನ್ನು ಬೆಂಗಳೂರಿಗೆ ಹೋಗಿ ನಾನೇ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳ್ತಾ ಟ್ಯಾಕ್ಸಿ ಕಾಯ್ತಾ ಇದ್ದ. ಆಗ ಅವನು ಮುಂದೆ ಹೋಗ್ತಾ ಇದ್ದಾಗ ಅವನ ಸಮಕ್ಕೆ ನೋಡ್ತಾ ಹೋಗ್ತಾ ಇದ್ದ. ಹಾಗೆ ಒಂದು ಹುಡುಗಿಗೆ ಟಿಕ್ಕಿ ಹೊಡೆದ. ಅವಳು ಹಣೆ ಉಜ್ತಾ, ಅಯ್ಯೋ ನೋಡ್ಕೊಂಡು ಬರೋಕೆ ಆಗೋದಿಲ್ವಾ ಅಂತ ಬೈಯೋಕೆ ಶುರು ಮಾಡಿದ್ಲು. ಅಮರ್ ಏನು ಮಾಡ್ತಾನೆ, ಆ ಹುಡುಗಿ ಬಾಯಿಂದ ತಪ್ಪಿಸ್ಕೋತಾನ? ಹರ್ಷದ್ ಹೀನ ಪ್ರೇಮಕತೆ ಇಷ್ಟಕ್ಕೆ ಮುಗಿಯುತ್ತಾ?
ಹೀನಾ ವಿಜಯ್ ಹತ್ರ ಮತ್ತೆ ಯಾಕಷ್ಟು ರೂಡಾಗಿ ಮಾತಾಡ್ತಾ ಇದ್ದಾಳೆ? ಅವಳಿಗೆ ಏನಾದರೂ ಹಳೇದು ನೆನಪಾಯ್ತಾ, ಇಲ್ಲ ಯಾರಾದರೂ ಅವ್ರಿಗೆ ಹೇಳಿದ್ರ? ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡಲ್ಲಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ಕೂಡ ಚೆನ್ನಾಗಿರೋ ವೀಡಿಯೋಸ್ನ ನೋಡಿ ಖುಷಿ ಪಡಲಿ. Love you all, bye.